ಗೌತಮ್ ರವರ ತಂದೆ ತಾಯಿ ಜನ್ಮ ಕೊಟ್ಟು ನನ್ನ ಕೈನಲ್ಲಿಟ್ಟಿದ್ದಾರೆ. ಗೌತಮ್ ನನ್ನ ಮಗ ಚುನಾವಣೆಯಲ್ಲಿ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳುಹಿಸುವವರೆಗೂ ನಾನು ನಿದ್ದೆ ಮಾಡುವ ಪ್ರಸಂಗವೇ ಇಲ್ಲ. ಹಾಗೆ ರಮೇಶ್ ಕುಮಾರ್ ಬದುಕಿರುವುದು ಎಂದು ಮಾಜಿ ವಿಧಾನಸಭಾ ಅಧ್ಯಕ್ಷ ಕೆಆರ್ ರಮೇಶ್ ಕುಮಾರ್ ಹೇಳಿದರು. ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಡು ಹೋಬಳಿ ವ್ಯಾಪ್ತಿಯ ಗೌನಿಪಲ್ಲಿ ಹಾಗೂ ಕಸಬಾ ಹೋಬಳಿ ರೋಜರ್ನಲ್ಲಿ ಕ್ರಾಸ್ ಬಳಿ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆವಿ ಗೌತಮ್ ರವರ ಪರವಾಗಿ ಪ್ರಚಾರ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕೆಆರ್ ರಮೇಶ್ ಕುಮಾರ್ ಮಾತನಾಡಿ, ನಾವೇ ಗೌತಮ್ಗೆ ತಂದೆ ತಾಯಿ. ನಂಬಿಕೆ ಅನ್ನೋದು ನಮ್ಮ ತಾಯಿ ನಮಗೆ ಅದೇ ಕಳಿಸಿರುವುದು. ದಗೆ ಹಾಗೂ ದ್ರೋಹ ಬಗೆಯುವುದು ನನ್ನ ರಕ್ತದಲ್ಲಿ ಇಲ್ಲ. ಲಂಚಗುಂಡಿತನ ಈ ರಕ್ತದಲ್ಲಿ ಇಲ್ಲ. ಜಾತಿ ಧರ್ಮ ನಮ್ಮ ಹತ್ತಿರ ಆ ಸಬ್ಜೆಕ್ಟ್ ಇಲ್ಲ ಎಂದು ಮತಯಾಚನೆ ಮೂಲಕ ಸಭಿಕರಲ್ಲಿ ಲೋಕಸಭಾ ಅಭ್ಯರ್ಥಿ ಗೌತಮ್ ರವರಿಗೆ ಹೆಚ್ಚಿನ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಕೆಆರ್ ರಮೇಶ್ ಕುಮಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಲೋಕಸಭಾ ಅಭ್ಯರ್ಥಿ ಕೆ.ವಿ. ಗೌತಮ್, ಅಭ್ಯರ್ಥಿ ಪತ್ನಿ ಡಾಕ್ಟರ್ ಪದ್ಮಶ್ರೀ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮ್ಯಾಕಾಲ ನಾರಾಯಣಸ್ವಾಮಿ, ಸತ್ಯನಾರಾಯಣ, ಸಂಜಯ್ ಕುಮಾರ್, ಬಕ್ಷು ಸಾಬ್, ಕೆಕೆ ಮಂಜು, ಭಾಸ್ಕರ್ ಇನ್ನೂ ಮುಂತಾದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನಾನು ಕೊಟ್ಟು ತಾವು ನನ್ನನ್ನು ಲೋಕಸಭೆಗೆ ಕಳಿಸಿದ್ರೆ ನಿಮ್ಮ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ಕೆಲಸ ಮಾಡ್ತೇನೆ. ನಾನು ನಿಮ್ಮ ಮಗನಾಗಿ, ನಿಮ್ಮ ಸಹೋದರನಾಗಿ, ನಿಮ್ಮ ಅಣ್ಣ ತಮ್ಮಂದನಾಗಿ ನಿಮಗೋಸ್ಕರ ಕೆಲಸ ಮಾಡ್ತೀನಿ. ಯಾವತ್ತು ಬೇಕಾದ್ರೂ ನೀವು ಕರಿಬೋದು, ನಿಮ್ಮ ಗ್ರಾಮಗಳಿಗೆ ಭೇಟಿ ಕೊಡ್ತೀನಿ. ಎಲೆಕ್ಷನ್ ಆಗಿ ಹೋಗಲ್ಲಿ ಕೂತ್ಕೊಂಡು ಏನು ಮಾತಾಡದೆ ಸುಮ್ಮನೆ ಎದ್ದು ಬರುವಂತ ವ್ಯಕ್ತಿ ನಾನಲ್ಲ. ನಾನು ಮಾತಾಡಕ್ಕೆ ಇರೋದು ನಮ್ಮ ಹಕ್ಕುಗಳಿಗೋಸ್ಕರ ಬರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟ ಸಂವಿಧಾನ ರಕ್ಷಣೆಗೆ ನಾನು ಬದ್ಧ. ಇದರಿಂದ ನೀವು ನನಗೆ ಕಳಿಸ್ಕೊಡಿ, ನಿಮ್ಮ ರಕ್ಷಣೆಗೆ ನಾನಿರ್ತೀನಿ, ನನಗೆ ಒಂದು ವೋಟ್ ಕೊಟ್ಟು ನನ್ನ ಲೋಕಸಭೆಗೆ ಕಳಿಸ್ಕೊಡಿ ಅಂತ ಕೇಳ್ಕೊಂಡು ನನ್ನ ಗುರುತು ಹಸ್ತ, ಸೀರಿಯಲ್ ನಂಬರ್ 1, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ನನ್ನನ್ನು ಆರಿಸಿ ಕಳಿಸ್ಬೇಕಂತ ತಮ್ಮನ್ನು ಕಳಕಳಿಯಾಗಿ ಬೇಡ್ಕೊ.
వాడి తల్లి తండ్రి వాడికి జన్మం ఇచ్చినారు, వాడిని నా చేతిలో పెట్టినారు, వాడు నా బిడ్డ, వాడిని గెలిపించి పార్లమెంట్కి పంపించాలంటే నిద్రపోయే ప్రసక్తే లేదు. అట్లా రమేష్ కుమార్ బతికిండేది. మనమే వాడి తల్లి తండ్రి. నమ్మకము మా అమ్మ నాకు అదే నేర్పించిండేది. దగాకోర్తనం ఈ రక్తంలో లేదు, ద్రోహం ఈ రక్తంలో లేదు, లంచగొండితనం ఈ రక్తంలో లేదు, జాతి కులము మతము మన దగ్గర లేదు ఆ సబ్జెక్టు.